ಮೂರ್ ಸಾವಿರದ ಎರಡ್ನೂರ ರೂಪಾಯಿ ನೀವು ಕೊಡಬೇಕು ಮೂರ್ ಸಾವಿರದ ಎರಡ್ ನೀವು ಕೊಡಬೇಕು ಸರ್ಕಾರ ನೂರ ಈಗ ಆಗ್ಲಿಲ್ಲ ಅಂದ್ರೆ ರಾತ್ರಿ ಫ್ಯಾಕ್ಟರಿ ಬಂದ್ ರಾಜ್ಯದ ರಾಜ್ಯದ ಕೃಷ್ಣ ಸಹಕಾರಿ ಅವರು ಬೋರ್ಡ್ ಹಚ್ಚಾರ ನನ್ಗೆ ವಾಟ್ಸಪ್ ಹಾಕ್ಯಾರ ಅಂದಾಗ ಫ್ಯಾಕ್ಟರಿ ನೀನ್ ಚಾಲೂ ಮಾಡಿ ಕೊಟ್ಟು ಒಂದ ಮಾತ್ ಮೂರ್ ಸಾವಿರದ ಎರಡ್ ಕೊಡೋರಿದ್ರ ಫ್ಯಾಕ್ಟ್ರಿ ಚಲೋ ಒಳಗ್ ಬಂದದ ಕಬ್ಬ ಇವತ್ತು ನೂರ್ಸ್ ಹೋರಿ ನಾಳೆ ಫ್ಯಾಕ್ಟ್ರಿ ಚಲೂ ಮಾಡಿ ಅಂದ್ರ ಏನಾರ ಹೆಚ್ಚು ಕಡಿಮೆ ನಾ ಜವಾಬ್ದಾರ ಸರ್ ನಿಮ್ಗೆ ಸಂಬಂಧ ನೋಡ್ರಿ ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ ಕೇಳಿಲ್ಲ ಯಾರು ಬಿಟ್ಟಿರಿ ಅದಿ ಮೂರ್ ಒಂದೂರ ಐವತ್ತ ಕೇಳಿ ಬರದ್ ಬಿಟ್ರಿ ನೀವು ಸರ್ಕಾರ ಆದೇಶ ನಮ್ಗೆ ಸಂಬಂಧ ಇಲ್ರಿ ಸರ್ಕಾರ ಮುಂದ ನಾವ್ ತಲೆ ಭಾಗವ್ರ ಮಿನಿಸ್ಟರ್ ಗುರ್ಲಾಪುರ್ ಕರೆ ನೀವು ಯಾವ ಲೆಕ್ಕ ರೀ ಗುರ್ಲಾಪುರ ತಲೆ ಭಾಗಿಸಿದೇವು ನಿಮ್ದೇನ್ ಲೆಕ್ಕ ಏನು ಮಾತಾಡಂಗಿಲ್ಲ ಯಾರ ಜೊತೆ ಮಾತಾಡ್ಕೊತೀರಿ ಮಾತಾಡ್ಕೋರಿ ಮೂರ್ ಸಾವಿರದ ಎರಡ್ ನೂರು ರೂಪಾಯಿ ಪ್ಯಾಕ್ಟ್ರಿ ಕೊಡಬೇಕು ಕೊಡ್ಬೇಕು ಸಿದ್ದರಾಮಯ್ಯ ಕೊಡಬೇಕು ಕೊಡ್ಬೇಕು ಆರ್ಡ್ರಾಗ ಇದ್ರಾಗೇನ್ ಹೆಚ್ಚು ಕಡಿಮೆ ಆದ್ರೆ ನಾಳೆ ಆರು ಗಂಟೆಗೆ ಫ್ಯಾಕ್ಟ್ರಿ ಆದ್ರೆ ಏನ್ ಹೆಚ್ಚು ಕಡಿಮೆ ಆದ್ರೆ ಮಾತಾಡಂಗಿಲ್ಲ ಡಿಸ್ಕಶನ್ ಮಾಡಕ್ ನಾವೇನ್ ಬೀದಾಗ ಬಿದ್ದಿಲ್ಲ ಕಬ್ಬ ತರಂಗಿದ್ರೆ ಮೂರ್ ಈಗ ಯಾರ್ಯಾರ ಬಿಲ್ ಹಾಕಿದ್ರು ಸಹಿತ ಮೂರ್ ಸಾವಿರದ ಮುನ್ನೂರ ಜಮಾ ಆಗ್ಬೇಕು ಒಂದ್ ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ ನೀವ್ ಎಮ್ ಎಮ್ಡಿಗೆ ಮಾತಾಡ್ತಿರೋ ಮಾಲಕ್ಕ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ ದಿನ ಹರೆಯದ್ ಮಾಡ್ಯಾಕೆ ನಿಮ್ ಕೂಲಿ ಹಾಳಲ್ ನಾವು ಒಂದ ಫೈನಲ್ ಸರ್ ಏನಾರ ಪ್ಯಾಕ್ಟರ್ ಚಾಲೂ ಆತಾರ ನನ್ನ ಸಂಬಂಧ ಇಲ್ಲ ನೋಡ್ರಿ ಈ ಇಷ್ಟ ಮಂದಿ ಸುಮ್ ಅದೇನ್ರಿ ಬಂದ್ ಮಾಡ್ತೀವಿ ಹತ್ತ ನಿಮಿಷದಾಗ ಹತ್ತ ನಿಮಿಷದಾಗ ಕುಡಿಯತ್ ಮತ್ತದೊಟ್ಟ ಮೂರವತ್ತು ನಿಮಿಷ

ನಮ್ಗೆ ಯಾವ್ದು ಭಯ ಇಲ್ಲ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲಾ ಚಲೋ ಮೂರ್ ಸಾವಿರದ ಮುನ್ನೂರ ಚಲೋ ನೀವ್ ಎಲ್ಲಿ ನಮ್ಗೆ ಸಂಬಂಧ ಇಲ್ಲ ಮತ್ತೆ ಡಿಸ್ಕಶನ್ ಮಾಡಂಗಿಲ್ಲ ಮಲಪ್ಪನ ಬಾರಿ ಮಾದ್ರು ತೋಳಂಗಿಲ್ಲ ಒಳಗಿದ ಕಬ್ಳಗಿರ್ಬೇಕು ಹೊರಗಿಂದ ಒಂದ್ ಒಂದ್ ಗಣಕಿಲ ಕಬ್ಬಾಕ್ ಕಡದಂದ್ರ ಏನಾರ ಟ್ರ್ಯಾಕ್ಟರ್ ಸುಟ್ರು ನಿನಗ ನಿಮ್ಗ ಸಂಬಂಧ ನಮ್ಗೆ ಏನು ಸಂಬಂಧ ಇಲ್ಲ ನೀವ್ ಯಾರ ಜೊತೆ ಮಾತಾಡ್ದು ಮೂರ್ ಸಾವಿರದ ಎಲ್ಲ ಒಂದ್ ನೂರ ಐವತ್ತು ಅಂದ್ರೆ ಸರ್ ಒಟ್ಟ ಬಡಂಗಿಲ್ಲ ಏನು ಸಂಬಂಧ ಇಲ್ಲ ನಮಗ್ ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟರಿ ಎಲ್ಲ ದುಃಖ ಬರಾಗತ್ತ ಸರ್ ನಾವು ಅವ್ರಿಗೆ ಹೇಳಿ ಸರ್ ನಿಮ್ಗೆ ಆರು ಗಂಟೆ ತಕ್ಕ ಟೈಮ್ ನೀವು ಆರು ಗಂಟೆಗೆ ಚಾವಿ ಹಾಕ್ಸಿ ಅಂದ್ರೆ ನಿಮ್ಗೆ ನಾವು ಗೌರವ ಕೊಡ್ತೀವಿ ಆರು ಗಂಟೆ ಮುಂದೆ ನೀವು ಬಂದ್ರೆ ನಿಮ್ಗೆ ನಾವು ಗೌರವ ಕೊಡೋದಿಲ್ಲ ನಾವೇ ಹಾಕುದು